ಭಕ್ತಿ ಸಾರ ಅಂದ್ರೆ ನೀವು ಒಬ್ಬನೇ ಕುಂಡ್ರ ಇಲ್ಲ ಹೋಗ್ತಾರ ಮನೆಗೆ.
ಎಲ್ಲರೂ ಹೋಗ್ತಾರ.
ಈಗ ಯಾರು ಭಕ್ತಿ ಮಾಡೋದು ಬಿಟ್ಟಾರ?
ಬಿಟ್ಟಾರ ಬಿಟ್ಟಾರ.
ಈಗ ತಾಯಿ ಸೇವೆ ಬಿಟ್ಟು ಹೆಂಡತಿ ಸೇವೆ ಜಾಸ್ತಿ ನೋಡ್ಬೇಕು ಈಗ.
ಹೌದು ಹೌದು ಹೌದಲ್ಲ.
ಇದು ಅಲ್ಲದ ಹೆಂಡತಿ ಬಾಳ ಕಮ್ಮಿ ಅಂತ ಹೇಳ್ತಿ.
ಹೇಳ್ತೀನಿ
ಏ ಗಂಡನ ಮಾತ್ರ ಮೆಟ್ಟಿಗೆ ಹಚ್ಚಳ ಕೇಳುವೆ ನಿನಗ.
ಯಾಗ
ನಿಮ್ಮ ಸತ್ಯವಾನನ ಪ್ರಾಣ ಓದಿದ ಯಮಲೋಕದೊಳಗ. ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ ಯಮರಾಜ ಆಗ.
ಆಗ
ಏ ಯಮಲೋಕ ತಕ ಹೋಗಿ ಯಮರಾಜನ ಸಂಗಾಟ
ಆಗ ಏನಾಯ್ತು ತಂಗಿ?
ಏ ಹೋರಾಡ್ಲಕ ನಿತ್ತಳ ನನ್ನ ಸಾವಿತ್ರಿಯ.
ಆಗ
ಸತ್ತ ಗಂಡನ ಪ್ರಾಣ ತಂದ ಮೆಟ್ಟಿಗೆ ಹಚ್ಚ.
ಹಚ್ಚಳವಾಗ ಆಗೆ ಆಗ ಗಾಗೆ ಆಗ ಆಗೆ
ಸತ್ತ ಗಂಡನ ಪ್ರಾಣ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಿದ.
ಆಗ ಹಚ್ಚಳ ನಮ್ಮ ತಾಯಿ.
ನಿಮ್ಮ ಗಂಡ ಯಾವ ಹಚ್ಚನಪ್ಪ ಹಿಂಗ ಜಗದಾಗ? ಅವ ಹಚ್ಚಿದಂದ್ರ ಬಿಡಿಸಿ ಹೇಳ್ರಿ ಮುಂದಿನ ಸಂದಿನ್ಯಾಗ.
ತಂದನ್ಯಾಗ
ಗಾಲಿ ಒಂದ ದಗದ ಆಗ್ಯದಪ್ಪ.
ಆಗಿನ ಗಳಿಗ್ಯಾಗ
ಏ ಕೇಳಿದಂತ ವಿಷಯ ನಾವು ಬಿಡುಗಡೆ ಮಾಡ್ಕೋತ ಬಂದೀವಿ.
ಈಗ ಖರೆ ಐತಲ್ಲ
ಏ ಬಾಳ ತನಕ ನಿಂದ್ರದ ಬ್ಯಾಡ ಟೇಜಿನ.
ನಮ್ಯಾಗ
ಒಂದ ಕ್ಯಾಲಿ ಹಾಡಿ ಸಂದ ಕುಡ್ರಿ ಗಂಡ.
ಯಾಗ ಆಗೆ ಆಗ ಗಾಗೆ ಆಗ ಆಗೆ
ಬನ್ನೂರ ಊರ ನಿವಳ,
ಬರ್ಲಿ
ಅಲ್ಲಿ ನಾಗೇಶ ಅವ್ರ ಮ್ಯಾಳ,
ಆಗೆ ಆಗ ಗಾಗೆ ಆಗ ಆಗೆ
ಅಲ್ಲಿ ನಾಗೇಶ ಅವ್ರ ಮ್ಯಾಳ.
ಆಗೆ ಆಗ ಗಾಗೆ ಆಗ ಆಗೆ
ಏ ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭೇಳನ, ಹೊತ್ತಿಗೆ ಪದ ಮಾಡಿ,
ಪದ ಮಾಡಿ ಒಪ್ಪಿದ್ರ ಹೇಳಣ.
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭೇಳ.
ಹೇಳ್ತಾನೆ ಈಗ.
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ
ನಿರಗುಣ ಅಚ್ಚಿ ಕಡೆ
ತಾಳಾದಿ ಶಕ್ತಿಯಾಗಿ
ಆಗ ಗಾಗೆ ಗಾಗೆ.
ಸನ್ಮಾನನ ಇಟ್ಕೊಂಡಿದ್ದಾರೆ ಅವರು. ಈ ಇವತ್ತಿನ ಕಾರ್ಯಕ್ರಮದ ಎಲ್ಲ ಹಿರಿಯರು, ಆ ಹಿರಿಯರ ಹೆಸರುಗಳು ಓದ್ತಾ ಇದೀವಿ. ದಯವಿಟ್ಟು ಇಲ್ಲಿ ವೇದಿಕೆ ಹತ್ರ ಬರಬೇಕಾಗಿ ತಮ್ಮಲ್ಲಿ ಕೋರಿಕೆ. ಅನಿಲ್ ಮೈಗೂರ್ ಹಾಗೂ ನಿಂಗಪ್ಪ ಹಿಪ್ಪರಗಿ ಹಾಗೂ ಅಂಬಣ್ಣ ಕಲ್ಸೆಟ್ಟಿ ಹಾಗೂ ಶಿವಪ್ಪ ಕೊಟ್ಟಲಗಿ ಖ್ಯಾತ ಭಜನಾ ಕಲಾವಿದರು ಇವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಸದನ ಹೇಳ ಯಾರು ತಾಸು ಹೆಂಗ್ ಮಾಡ್ರಿ?
ಇರ್ಲಿ ಇರ್ಲಿ, ಬಿಡು ಬಿಡು, ಇರ್ಲಿ ಇರ್ಲಿ ಇರ್ಲಿ. ಹ್ಞೂ ಅಂದ್ರೆ ಮುಗ್ದೈತಿ.
ಬಂದಾರ ಬಂದಾರ ಬಂದಾರ.
ಹಾಡಿನ ಸ್ವಾದ ತಗೋಬೇಕು, ಹಾಡಿನ ಸ್ವಾದ ತಗೋಬೇಕ್ರಿ.
ಹನುಮಂತ್ ಬಾಷಾ ಸಾಕಿನ ಬಾಬು ಸಾಕಿನ ಬಾರಿಗೆ ಇವರು ಕೂಡ ಈ ಮ್ಯಾಲಿಗೆ 50 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳು.
ಅದು ತೆಗಿಬೇಡ್ರಿ, ಅಲ್ಲೇ ಮುತ್ತೆ ಹಾಕ್ರಿ ಅವು.
ಲೌಕರ್ ಲೌಕರ್ ತೆಗಿಪ. ಅದಕ್ಕೆ ಏನ್ ಮಾಡ್ಬೇಕಾಗ್ಯದ? ಯಾವ ನಮ್ಮ ಹಾಲಳ್ಳಿ ಗ್ರಾಮದ ಪಂಚ ಕಮಿಟಿ ಹಿರಿಯರಾದಂತವ್ರು
ಹಾ, ಏನಾಯ್ತ್ರಿ?
ಊರ್ ಬಿಟ್ಟು ಊರಿಗೆ ನಮ್ಮ ಊರಿಗೆ ಬಂದಾರಂದ್ರ ಒಂದ ಸನ್ಮಾನ ಇಟ್ಕೋಬೇಕಂತ ತಿಳ್ಕೊಂಡು ಒಂದು ಶಾಲ ಮೇಲಾಗಿ ಒಂದು ಪೇಟ ಒಂದು ಪುಷ್ಪದ ಮಾಲೆ ಕೊಟ್ಟಾರೆ ಅವ್ರಿಗೆ.
ಹೌದಲ್ಲ, ಖರೆ ಐತಿ. ಹೌದವ.
ಮತ್ತು ನಾ ಇಲ್ಲಿ ಕೂಡಿರುವಂತ ದೈವದವರಿಗೆ ತಾಯಿ ಆದಿಲಕ್ಷ್ಮಿ ಅಷ್ಟೈಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡಲಿ ತಿಳ್ಕೊಂಡ ಶಾಲ ಆಗ್ಲಿ ಪುಷ್ಪದ ಮಾಲೆ ಆಗ್ಲಿ ಪೇಟ ಆಗ್ಲಿ ಸ್ವೀಕಾರ ಮಾಡ್ತೀನಿ ಮನಿಸ್ತಕ್ಕದ್ದು.
ಹಾ ಹಾ, ನಮಸ್ಕಾರ.
ನಮ್ಮ ಹೆಣ್ಮಕ್ಳಿಗೆ ಒಂದ ಮಲ್ಲಮ್ಮನ ಮ್ಯಾಗಿನ ಪದ ಬೇಕಾಗೈತಿ.
ಹಾ, ಏನ? ಹೌದವ,
ಅವ್ರಿಗೆ ಮಲ್ಲಮ್ಮನ ಮ್ಯಾಗಿನ ಬೇಕಾಗಿತ್ರಿ ನಿಮಗ್ರಿ?
ಅವ್ರಿಗೆ ಬೇಕಲ್ಲ.
ನಿಮಗ್ ಮಲ್ಲಮ್ಮನ ಮ್ಯಾಗಿನ ಬೇಕಂದ್ರಿ? ಅದಕ್ಕ ಇಲ್ಲಿ ಈ ವಾದಿ ಒಳಗ ಯಾಕಂದ್ರ ನೋಡಿ ಇನ್ಕತಕ ವಾದಿ ಮಾಡ್ಕೋತ ಬಂದೀವಿ.
ಹಾ, ಏನಾಯ್ತು? ಬಂದೇವಲ್ಲ.
ಮುಂದಿನ ಸಂಧಿ ಎದ್ದ ಒಂದು ಭಕ್ತಿ ಸಾರಿಡಿ ಅಂದ್ರೆ ನೀಲಾವತಿದಾಗ್ಲಿ ಕಾಶಿಬೈದಾಗ್ಲಿ ಮತ್ತ ಮಲ್ಲಮ್ಮದಾಗ್ಲಿ ಎಲ್ಲಮ್ಮದಾಗ್ಲಿ ಹಾಡ್ಲಕ್ಕ ಬರ್ತೈತಿ.
ಹೌದಲ್ಲ. ಹಾ,
ಅದ್ಯಾಕಾದಿತ್ತ ಬಾಯಿ ವಾದಿ ಒಳಗ ನೀವು ಭಕ್ತಿ ಸಾರಿಡಿ ಅಂದ್ರ ನಂದೇನ್ ಅಡ್ಡಿ ಇಲ್ಲ, ಹಿಡಿದು ಬಿಡ್ತಾನ ದೈವದ ಇಚ್ಛೆ.
ಖರೆ. ಹೌದು ಹೌದಲ್ಲ.
ಹೆಂಗ ವಾದಿ ಮಾಡ್ರ ಹೇಳಿದ್ರು ಭಕ್ತಿ ಸಾರ ಎರಡೆರಡು ತಾಸ ಅಂದ್ರೆ ಎಲ್ಲಿ ಹೋದಿ ಕಾಕ?
ಹಾ, ದೈವ ಹೆಂಗ್ ಹೇಳ್ತಾರ ಅಂತ ಕೇಳ್ಬೇಕಾಗ್ತದೆ. ಹಾ, ಇಲ್ಲೇ.
ಈಗ ಹೇಗ್ಯಾರ ಭಕ್ತಿ ಸಾರ? ಭಕ್ತಿ ಸಾರ ಆಗ್ಲಿ, ಭಕ್ತಿ ಸಾರ ಅಂದ್ರೆ ನೀವು ಒಬ್ಬನ ಕುಂಡ್ರ ಇಲ್ಲ ಎದ್ದು ಹೋಗ್ತಾರ ಮನೆಗೆ.
ಹಾ ಹಾ ಹಾ, ಎಲ್ಲರೂ ಹೋಗ್ತಾರ.
ಈಗ ಯಾರು ಭಕ್ತಿ ಮಾಡೋದು ಬಿಟ್ಟಾರ?
ಬಿಟ್ಟಾರ ಬಿಟ್ಟಾರ.
ಈಗ ತಾಯಿ ಸೇವೆ ಬಿಟ್ಟು ಹೆಂಡತಿ ಸೇವೆ ಜಾಸ್ತಿ ನೋಡ್ಬೇಕೀಗ ಎಲ್ಲ ಕಡೆ.
ಹೌದು ಹೌದು ಹೌದಲ್ಲ.
ಸರ.
ಅನ್ನ ಈಗ ಹೆಣ್ಮಕ್ಳು ಇದೆ.
ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ,
ಮಲ್ಲಮ್ಮ ನಿನ್ನ ದಯವಿರಲಮ್ಮ, ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ.
ಏ ಗೊಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ,
ಹೌದಾ?
ಆಗೋಗಳ ಕಾದೆ ಗೋರಾಳದಲ್ಲಿ. ಏ ಗೊಂಡಳಾಗಿ ದುಡದೆ ಗಂಡನ ಗೋಗಳ ಕಾದೆ ಗೋರಾಳದಲ್ಲಿ.
ಮನೆಯಲ್ಲಿ,
ತಾಯಿ ತಂದೆದು ಮಾಯ ಆಯಾದ ಭಕ್ತಳ
ನಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ.
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದಮ್ಮ.
ಹೌದಾ?
ಏ ಅಚ್ಚ ಗರತಿ ಹೌದ
ನೀನೇ ಮಲ್ಲಮ್ಮ.
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿ ಅಚ್ಚ ಗರತಿ ಹೌದ
ಪೂರೈಸಿದಮ್ಮ. ನೀನೇ ಮಲ್ಲಮ್ಮ.
ತಾಯಿ ಮಲ್ಲಮ್ಮನ ಭಕ್ತಿ ಭಾಗ್ಯ ಕೊಟ್ಟ ಶಿವರಾದ.
ಒಲಿದು ಹೇ ಮರಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ, ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ.
ಏ ಪರಿ ಪರಿ ಕಾಡ್ಯಾಳ ನೇಗ್ಯಾಣಿ ನಾಗಮ್ಮ.
ಹೌದು.
ಏ ಚಾಡ ಹೇಳ ಕಿಚಿ ಮಾರಿ ಬಸಮ್ಮ. ಏ ಪರಿ ಪರಿ ಕಾಡ್ಯಾಳ ನೇಗ್ಯಾನಿನಾಗ ಚಾಡ ಹೇಳ ಕಿಚಿ ಮಾರಿ ಬಸಮ್ಮ. ಕಲಿಕೆ ಮಾತ ಕೇಳಿ ಹುಟ್ಟಿನ ಹೊಡೆದಾರ ಕೆಟ್ಟ ಬಾಳ ಖ್ಯಾತಿ.
ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ.
ಏ ಆದಿಯಲ್ಲಿ ನೀ
ಆದಿ ಅಲ್ಲಮ್ಮ. ಹೌದಲ್ಲ?
ಏ ಆಕಾರಕ್ಕ ಬಂದೆ ನೀನೆ ಮಲ್ಲಮ್ಮ. ಏ ಆದಿಯಲ್ಲಿ ನೀ ಆಕಾರಕ್ಕ ಬಂದೆ ನೀನೆ
ಆದಿ ಅಲ್ಲಮ್ಮ. ಮಲ್ಲಮ್ಮ.
ಸಾರಿ ಹೇಳತಾರ ಊರ ಕವಿ ಅಪ್ಪನ
ಗುರು ಸಿದ್ದರಾಮ, ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ. ಆ.